Hi friends, welcome to my cooking blog. ಇವತ್ತು ಸೋರೆಕಾಯಿ ಮಜ್ಜಿಗೆ ಹುಳಿ ರೆಸಿಪಿ ಜೊತೆ ಬಂದಿದ್ದೀನಿ. ತುಂಬ ಈಸಿ, ಸಿಂಪಲ್ ಮತ್ತು ತುಂಬ ಟೇಸ್ಟಿಯಾಗಿರುವಂಥ ರೆಸಿಪಿ. ನಾನು ಸೋರೆಕಾಯಿ ಸಿಪ್ಪೆ ಮತ್ತು ಮಧ್ಯದಲ್ಲಿ ತಿರುಳಿರುತ್ತಲ್ಲ ವೈಟ್ ಕಲರ್, ಅದನ್ನೆಲ್ಲ ತೆಗೆದು ಥರ ಕ್ಯೂಬ್ಸಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನೀರು ಮತ್ತು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಬೇಯೋಕ್ಕಿಡಬೇಕು. ನಿಮಗೆ ಸಾಂಬಾರು ಎಷ್ಟು ಬೇಕಾಗುತ್ತೆ ಹುಳಿ ಅಷ್ಟು ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ಅದು ಬೇಯೋಷ್ಟರಲ್ಲಿ ಇದನ್ನು ಒಂದು 2 ಸ್ಪೂನಷ್ಟು ಕಡಲೆಬೇಳೆನ ಒಂದು ಅರ್ಧ ಗಂಟೆ ಮುಂಚೆನೇ ನೆನೆಸಿಟ್ಟಿರಿ. ಒಬ್ಬೊಬ್ಬರು ತೊಗರಿಬೇಳೆನೂ ಯೂಸ್ ಮಾಡ್ತಾರೆ, ಎರಡೂ ಹಾಕ್ತಾರೆ. ನಾನಿಲ್ಲಿ ಮಸಾಲೆ ರುಬ್ಕೊಳ್ಳೋದಕ್ಕೆ ಸಿಂಪಲ್ ಒಂದು ದೊಡ್ಡ ಸ್ಪೂನ್ ಜೀರಿಗೆ, ಒಂದು ಇಂಚಷ್ಟು ಶುಂಠಿ, 5 ಹಸಿಮೆಣಸಿನ್ಕಾಯಿ, ಒಂದು ಬೌಲಷ್ಟು ತೆಂಗಿನಕಾಯಿ, ಹಾಗೆ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಇಷ್ಟೇ ಇದಕ್ಕೆ ಇಂಗ್ರೀಡಿಯೆಂಟು. ಮದುವೆ ಮನೆಯಲ್ಲೆಲ್ಲ ಇನ್ನೂ ಸ್ವಲ್ಪ ಮಸಾಲೆ ಎಲ್ಲ ಹುರಿದ್ಬಿಟ್ಟು ಹಾಕಿ ಮಾಡ್ತಾರೆ. ಬಟ್ ಈ ಸಿಂಪಲ್ಲಾಗಿ ಮಾಡ್ಕೊಳ್ಳೋದಾದರೆ ನಾವು ಇಷ್ಟೇ ಹಾಕ್ಕೋಬೇಕು. ಇದು ಪಕ್ಕಾ ಬ್ರಾಹ್ಮಣರ ಶೈಲಿಯ ಮಜ್ಜಿಗೆ ಹುಳಿ. ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ನಮ್ಮ ದೇಹನ ತುಂಬ ತಂಪಾಗಿ ಇಡುತ್ತೆ. ಸೋರೆಕಾಯಿ ಕೂಡ ಅಷ್ಟೇ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದು ಎಕ್ಸ್ಪೆಷಲಿ ಡಯಾಬಿಟಿಕ್ ಪೇಷಂಟ್ಸ್ಗಂತೂ ಸೋರೆಕಾಯಿ ತುಂಬ ಆರೋಗ್ಯಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನೋಡಿ, ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಮ್ಮ ಸೋರೆಕಾಯಿ ಕೂಡ ಬೆಂದಿದೆ. ನಾನು ಜಾಸ್ತಿ ನೀರು ಹಾಕಿಲ್ಲ, ಯಾಕಂದರೆ ಸೋರೆಕಾಯಲ್ಲೇ ನೀರಿನ ಅಂಶ ಬಿಟ್ಕೊಳ್ಳುತ್ತೆ. ಅದಕ್ಕೆ ನಾನು ಒಂದು ಸ್ವಲ್ಪನೇ ಹಾಕಿದ್ದೀನಿ. ಇದಕ್ಕೇ ನಾವು ಮಸಾಲೆ ರುಬ್ಬಿರ್ತೀವಲ್ಲ, ಅದನ್ನು ಹಾಕ್ಕೋಬೇಕು. ಆ ಮಿಕ್ಸಿ ಜಾರ್ನೆಲ್ಲ ನೀರು ಹಾಕ್ಬಿಟ್ಟು ಮಸಾಲೆದೆಲ್ಲ ತೊಳೆದ್ಬಿಟ್ಟು ಹಾಕಿ ಅದು ಒಂದು 2 ಕುದಿ ಕುದಿಯೋವರೆಗೂ ಬೇಯಿಸ್ಕೋಬೇಕು. ಇನ್ನೊಂದು ಸ್ವಲ್ಪ ನಿಮಗೆ ಉಪ್ಪು ಬೇಕು ಅನಿಸಿದ್ರೆ ನೀವು ನೋಡಿಕೊಂಡು ಅದು ರಸನ ಟೇಸ್ಟ್ ಮಾಡಿ ನೋಡಿ ಆಮೇಲೆ ಉಪ್ಪನ್ನು ಸೇರಿಸ್ಕೊಳ್ಳಿ. ಫಸ್ಟಿಗೆ ನಾವು ಸೋರೆಕಾಯಿಗೆ ಆಲ್ರೆಡಿ ಬೇಯೋದಕ್ಕೆ ಹಾಕಲೇಬೇಕು, ಇಲ್ಲಾಂದರೆ ಸೋರೆಕಾಯಿ ಸಪ್ಪೆ ಆಗುತ್ತೆ. ಇದು ಒಂದು ಸ್ವಲ್ಪ ನೋಡಿ ಈ ಥರ ಬಾಯ್ಲ್ ಬಂದಮೇಲೆ ಹಸಿ ವಾಸನೆ ಎಲ್ಲ ಹೋಗಿರುತ್ತೆ. ಇವಾಗ ನಾವು ಆಫ್ ಮಾಡಿಬಿಡ್ಬೇಕು. ಅದು ಸ್ವಲ್ಪ ಒಂದು 2-3 ಕುದಿ ಬಂದ್ಬಿಟ್ಟು ನೋಡಿ ಗ್ರೀನ್ ಕಲರಾಗಿ ಚೇಂಜ್ ಆದಮೇಲೆ ಅದನ್ನು ಆಫ್ ಮಾಡಿ ಸೈಡಿಗೆ ಇಟ್ಬಿಡಬೇಕು. ಈ ತಂಬುಳಿಗಳಲ್ಲಿ ಎಷ್ಟೊಂಥರ ತಂಬುಳಿ, ಮೊಸರು ಸಾರು, ಮಜ್ಜಿಗೆ ಸಾರು, ಮಜ್ಜಿಗೆ ಹುಳಿ ಅಂತ ಒಂದೊಂದು ಕಡೆ ಒಂದೊಂದು ಹೆಸರಲ್ಲಿ ಹೇಳ್ತಾರೆ. ತುಂಬ ವೆರೈಟೀಸಾಗಿ ಇರುತ್ತೆ. ಅಂದರೆ ಇದರಲ್ಲಿ ನಾವು ತರಕಾರಿನ ಬೆಂಡೆಕಾಯಿ ಹಾಕಿ ಕೂಡ ಮಾಡ್ಬೋದು, ಹಸಿ ಮೂಲಂಗಿನೂ ಹಾಕಿ ಮಾಡ್ಬೋದು, ದೊಡ್ಡಪತ್ರೆ ಎಲೆಯಲ್ಲಿ ಕೂಡ ಮಾಡ್ಬೋದು, ಬೂದುಗುಂಬಳಕಾಯಲ್ಲಿ ಕೂಡ ಮಾಡ್ಬೋದು, ಸೌತೆಕಾಯಲ್ಲಿ ಕೂಡ ಮಾಡ್ಬೋದು. ನೋಡಿ, ಒಂದು ಸಣ್ಣ ಪ್ಯಾನಲ್ಲಿ 1 ಸ್ಪೂನಷ್ಟು ಆಯಿಲು, ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ಹಾಕಲೇಬೇಕು. ಅದ್ರ ಫ್ಲೇವರ್ಸ್ ತುಂಬ ಚೆನ್ನಾಗಿದ್ರಲ್ಲಿ ನಮಗೆ ಊಟ ಮಾಡ್ಬೇಕಾದ್ರೆ ಸಿಗುತ್ತೆ. ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಹಿಂಗು, ಕರ್ಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ ಇಷ್ಟು ಹಾಕಿ ಒಗ್ಗರಣೆ ಮಾಡಿಟ್ಕೋಬೇಕು. ಸ್ವಲ್ಪ ತಣ್ಣಗಾದಮೇಲೆ ನಾನಿಲ್ಲಿ ದೊಡ್ಡ ಬೌಲಷ್ಟು ಮೊಸರು, ಸಾಂಬಾರು ಹುಳಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಮೊಸರನ್ನ ಹಾಕೋಬೇಕು. ನಾನಿಲ್ಲಿ ತೋರಿಸಿರೋ ಅಳತೆ ನಿಮಗೆ ಒಂದು 5 ಜನಕ್ಕೆ ಸಫಿಷಿಯೆಂಟಾಗಿ ಊಟ ಮಾಡುವಷ್ಟು ಮಜ್ಜಿಗೆ ಹುಳಿ ರೆಡಿ ಆಗುತ್ತೆ. ನಿಮಗೆ ತುಂಬಾ ನೀರು ಥರ ಮಾಡ್ಕೋಬೇಡಿ, ಅವಾಗ ಟೇಸ್ಟ್ ಅನಿಸಲ್ಲ, ಮೀಡಿಯಮ್ಮಾಗೇ ಇರಬೇಕು. ಮೊಸರು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮುಂಚೆನೇ ಅದನ್ನು ನೀವು ಕಡಿದ್ಬಿಟ್ಟು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ಒಗ್ಗರಣೆ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಬಿಸಿ ಏನು ಮಾಡೋ ಅವಶ್ಯಕತೆ ಇರಲ್ಲ. ಇದು ತುಂಬ ಬಿಸಿ ಬಿಸಿಯಾಗಿ ಏನು ಊಟ ಮಾಡಲ್ಲ, ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಸಾಲ್ಟ್ ಅಷ್ಟೇ, ನೀವು ಮೊಸರು ಹಾಕಿದ್ಮೇಲೆ ಒಂದ್ಸರಿ ಟೇಸ್ಟ್ ಮಾಡಿ ನೋಡಿ. ನೀವು ಸಾಲ್ಟನ್ನು ಇದಕ್ಕೆ ಹಾಕ್ಕೋಬೇಕು. ಬಿಸಿ ಅನ್ನದ ಜೊತೆ ಒಳ್ಳೆ ಕಾಂಬಿನೇಷನ್.